ಉತ್ತರ ಕನ್ನಡ ಜಿಲ್ಲೆಯ ಅತ್ಯುತ್ತಮ ಕ್ರೀಡಾಪಟು ಪದು ಪವಿತ್ರ ನಿಮ್ಮ ಮುಂದೆ ರೈಡಿಂಗ್ ನಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ಅತಿ ಹೆಚ್ಚು ಬಾರಿ ರೈಡಿಂಗ್ ನಲ್ಲಿ ಸಕ್ಸಸ್ ಅನ್ನ ಕಂಡಂತಹ ಪವಿತ್ರರವರು ಇದೀಗ ನಿಮ್ಮ ಮುಂದೆ. ಈ ಬಾರಿ ಯಾವುದೇ ಅಂಕಗಳಿಲ್ಲದೆ ಅಂಕಣಕ್ಕೆ ಹಿಂತಿರುಗ್ತಿದ್ದಾರೆ.
ಕೋರ್ಟ್ ನಂಬರ್ 1ರಲ್ಲಿ ಮುಂದಿನ ಪಂದ್ಯ ಚಿಕ್ಕಬಳ್ಳಾಪುರ ವರ್ಸಸ್ ಬಳ್ಳಾರಿ. ಬಳ್ಳಾರಿ, ಚಿಕ್ಕಬಳ್ಳಾಪುರ ಈ ಎರಡು ತಂಡದ ಆಟಗಾರರು ಆದಷ್ಟು ಬೇಗನೆ ಕೋರ್ಟ್ ನಂಬರ್ 1ರಲ್ಲಿ ರಿಪೋರ್ಟ್ ಮಾಡ್ಕೋಬೇಕು. This is
ಮತ್ತೊಮ್ಮೆ ಪದೇ ಸಕ್ಸಸ್ ಅನ್ನ ಕಂಡಂತಹ ರೈಡರ್ ನಿಮ್ಮ ಮುಂದೆ ಮತ್ತೆ ಬಂದಿದ್ದಾರೆ. ಉದ್ದನೆಯ ಕಾಲುಗಳನ್ನು ಹೊಂದಿರತಕ್ಕಂತ ಈಕೆ ಹಲವಾರು ಬಾರಿ ರೈಡಿಂಗ್ ನಲ್ಲಿ ಯಶಸ್ಸನ್ನ ಕಂಡಿದ್ದಾರೆ. ಈ ಬಾರಿಯೂ ಕೂಡ ಯಶಸ್ಸನ್ನ ಕಂಡಂತಹ ಪ್ರಕರಣ ಎರಡರಲ್ಲಿ. ಮತ್ತದೇ ಕ್ರೀಡಾಪಟು ನಿಮ್ಮ ಮುಂದೆ ಉತ್ತಮ ರನ್ನಿಂಗ್ ಅಂಡ್ ಟಚ್ ನ ಮಾಡ್ತಾರೆ ಇವರು. ಉತ್ತಮವಾದಂತಹ ಹಿಡಿತದೊಂದಿಗೆ ಮತ್ತೊಂದು ಅಂಕವನ್ನ ತಮ್ಮದಾಗಿಸ್ಕೊಂಡು ಇದೀಗ ತಂಡದ ಮೊತ್ತ 2-3. ಮತ್ತೊಂದನ್ನು ಹೇಳುವಷ್ಟರಲ್ಲೇ ಮತ್ತೊಂದು 2 ಅಂಕಗಳನ್ನ ಪವಿತ್ರ ಅವರಿಗೆ ರೆಸ್ಟ್ ಅನ್ನ ಕೊಡೋದ್ರ ಮೂಲಕ ಎಂಟಿ ರೈಡ್ ಅನ್ನ ಮಾಡ್ತಾ ಇದ್ದಾರೆ. ಇದೀಗ ಕಾದು ನೋಡೋಣ. ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದು ಅಂತ ಏನಾದ್ರೂ ನೋಡೋಣ ಅಂತ ಇದ್ದೆ, ಬಟ್ ಆಗ್ಲಿಲ್ಲ. ವಿಫಲ ಪಂದ್ಯ ಸಾಗ್ತಾ ಇದೆ. ನೆಕ್ಸ್ಟ್ ಅಂಕಣ ಒಂದರಲ್ಲಿ ಎರಡನೇ ಸುತ್ತಿನ ಪಂದ್ಯಗಳು ಪ್ರಾರಂಭವಾಗಲಿದೆ. ಚಿಕ್ಕಬಳ್ಳಾಪುರ Ballari.
Chikkaballapur versus Ballari. Ballari. ಅದೇ ರೀತಿ ಕೋರ್ಟ್ ನಂಬರ್ 2ರಲ್ಲಿ ಮುಂದಿನ ಪಂದ್ಯ Haveri versus Bidar. Haveri versus Bidar. Haveri versus Bidar. ಎರಡು ತಂಡದ ಆಟಗಾರರು ಆದಷ್ಟು ಬೇಗನೆ ಕೋರ್ಟ್ ನಂಬರ್ 2ರಲ್ಲಿ ರಿಪೋರ್ಟ್ ಮಾಡ್ಕೋಬೇಕು.
ತನ್ನ ಉದ್ದ ಕಾಲುಗಳನ್ನ ಚಾಚುವುದರ ಮೂಲಕ ಟೋ ಟಚ್ ಅನ್ನ ಮಾಡಿ ಮತ್ತೊಂದು ಅಂಕವನ್ನ ತಮ್ಮದಾಗಿಸ್ಕೊಂಡಿದ್ದಾರೆ ಪವಿತ್ರ ಅವರು.
ಹಾವೇರಿ.
ಬಲಿಯಾದ್ರು. ಇದೀಗ ಚೇತರಿಕೆಯನ್ನ ಕಂಡುಕೊಳ್ತಾ ಇದೆ ರಾಮನಗರ. 11-9ರಲ್ಲಿ ಪಂದ್ಯ ಸಾಗ್ತಾ ಇದೆ. ಕೇವಲ 8 ಅಂಕಗಳು ಮಾತ್ರ ಮುನ್ನಡೆಯನ್ನ ಸಾಗಿಸ್ಕೊಂಡಿದೆ ಉತ್ತರ ಕನ್ನಡ ಜಿಲ್ಲೆ. ಹಾಗಂತ ಹೇಳ್ತಾ ಇದ್ದಂಗೆ ಉತ್ತಮವಾದಂತಹ ಹಿಡಿತದೊಂದಿಗೆ ಮತ್ತೊಮ್ಮೆ ಅಂಕವನ್ನ ಪಡೆದುಕೊಂಡಿದೆ ಉತ್ತರ ಕನ್ನಡ ಜಿಲ್ಲೆ. ಇದರೊಂದಿಗೆ ಪಂದ್ಯ 20-11ರಲ್ಲಿ ಸಾಗ್ತಾ ಇದೆ. ಮತ್ತೊಮ್ಮೆ ನಿಮ್ಮ ಮುಂದೆ ಅತಿ ಹೆಚ್ಚು ಬಾರಿ ರೈಡಿಂಗ್ ನಲ್ಲಿ ಸಕ್ಸಸ್ ಅನ್ನ ಕಂಡಂತಹ ಕ್ರೀಡಾಪಟು ಪವಿತ್ರರವರು, ಉತ್ತರ ಕನ್ನಡ ಜಿಲ್ಲೆಯ ಕ್ರೀಡಾಪಟು. ಇದರೊಂದಿಗೆ ಅಂಕಣ ಒಂದರಲ್ಲಿ ಎರಡನೇ ಸುತ್ತಿನ ಪಂದ್ಯಾವಳಿಗಳು ಪ್ರಾರಂಭವಾಗಲಿದೆ. ಮೊದಲ ಪಂದ್ಯ ಬಳ್ಳಾರಿ ವರ್ಸಸ್ ಚಿಕ್ಕಬಳ್ಳಾಪುರ.
ಉತ್ತಮವಾದಂತಹ ಕಾಲ್ನಡಿಗೆಯನ್ನ ಮೂಲಕ ತಂಡದ ಜೆರ್ಸಿ ನಂಬರ್ 5 ಮತ್ತೊಂದು ಅಂಕವನ್ನ ಬಿಟ್ಕೊಟ್ಟಿದ್ದಾರೆ ಉತ್ತರ ಕನ್ನಡಕ್ಕೆ. ಇದರ ಮೂಲಕ 3-1ರಲ್ಲಿ ಪಂದ್ಯ ಸಾಗ್ತಾ ಇದೆ. ಉತ್ತಮವಾದಂತಹ ನೀಳನೀಯ ಕಾಲುಗಳು ಮತ್ತು ಕೈಗಳನ್ನು ಹೊಂದಿರತಕ್ಕಂತಹ ಕ್ರೀಡಾಪಟು ನಿಮ್ಮ ಮುಂದೆ ರೈಡಿಂಗ್ ಅನ್ನು ಮಾಡ್ತಾ ಇದ್ದಾರೆ ಉತ್ತರ ಕನ್ನಡ ಜಿಲ್ಲೆಯ ಕ್ರೀಡಾಪಟು.
ನಿಮ್ಮ ಧ್ವನಿಯಿಂದ ರಾಮನಗರ ತಂಡ ಮುನ್ನಡೆಯನ್ನು ಸಾಧಿಸ್ತಾ ಇದೆ.
ಮುನ್ನಡೆಯನ್ನ ಕಾಣಿಸ್ಕೊಂಡಿಲ್ಲ, ಆದ್ರೆ ಅಂತರವನ್ನ ಕಡಿಮೆಯನ್ನ ಕಾಣ್ತಿದೆ ಅಂತ ನೋಡ್ಬೋದು ಸರ್. ಉತ್ತಮವಾದಂತಹ ಕಾಲ್ನಡಿಗೆಯನ್ನ ಹೊಂದಿರತಕ್ಕಂಥ ರಾಮನಗರದ ಕ್ರೀಡಾಪಟು
ಕೋರ್ಟ್ ನಂಬರ್ 2ರಲ್ಲಿ ವಿಜಯಪುರ ತಂಡ 26-10 ಅಂಕಗಳೊಂದಿಗೆ ಮುನ್ನಡೆಯನ್ನು ಸಾಧಿಸ್ತಾ ಇದೆ. ಮತ್ತೊಂದು ಅಂಕ ವಿಜಯಪುರ ತಂಡಕ್ಕೆ 27-10 ಸಾಧಿಸ್ತಾ ಇದೆ.
ಪವಿತ್ರ ಅವರು ನಾನು ಟಚ್ ಮಾಡಿದ್ದೀನಿ ಅಂತ ಹೇಳ್ತಿದ್ದಾರೆ. ನೋಡೋಣ, ಅಫಿಷಿಯಲ್ಸ್ ತಮ್ಮ ಸೂಕ್ಷ್ಮವಾದ ಕಣ್ಣುಗಳಿಂದ ಗಮನಿಸಿರ್ತಾರೆ.
26 ವಿಜಯಪುರ.
ಪವಿತ್ರ ಅವರನ್ನ ಹಿಡಿದ್ರೆ ರಾಮನಗರ ತಂಡಕ್ಕೆ ಅನುಕೂಲವಿದೆ. ಹೌದು, ರೆಫ್ರಿ ಹೇಳ್ತಿದ್ದಾರೆ ಪವಿತ್ರ ಅವರು ಟಚ್ ಮಾಡಿದ್ದಾರೆ, ಒಂದು ಔಟ್ ಆಗಿದೆ ಅಂತ. ಇದರೊಂದಿಗೆ 4 ಅಂಕಗಳ ಮುನ್ನಡೆಯನ್ನ ಕಂಡುಕೊಂಡಿದ್ದಾರೆ ಉತ್ತರ ಕನ್ನಡ ಜಿಲ್ಲೆ. ಇಬ್ಬರಿಗೂ ಒಂದೊಂದು ಅಂಕ. ಸೆಲ್ಫ್ ಔಟ್ ಆಗಿದ್ದಾರೆ ರೈಡರ್. ಬೋನಸ್ ಅಂಕ ರಾಮನಗರಕ್ಕೆ ಸಿಕ್ಕಿದ್ರೆ ಸೆಲ್ಫ್ ಔಟ್ ನ ಅಂಕ ಉತ್ತರ ಕನ್ನಡಕ್ಕೆ ಸಿಗ್ತಾ ಇದೆ. ಇದರ ಮೂಲಕ ಪಂದ್ಯ 4 ಅಂಕಗಳ ಮುನ್ನಡೆಯನ್ನ ಕಂಡುಕೊಂಡಿದೆ ಉತ್ತರ ಕನ್ನಡ ಜಿಲ್ಲೆ. ತುಂಬಾ ರೋಚಕತೆಯಿಂದ ಸಾಗ್ತಾ ಇದೆ ಪಂದ್ಯ ರಾಮನಗರ ವರ್ಸಸ್ ಉತ್ತರ ಕನ್ನಡ. ಇದರೊಂದಿಗೆ ಎರಡನೇ ಅರ್ಧದ ಪಂದ್ಯ.
ಸೂಪರ್ ಟ್ಯಾಕಲ್ ಆನ್ ಇದೆ, ಕಾದು ನೋಡಬೇಕು.
ಇದೀಗ ಇದು ಸೂಪರ್ ಟ್ಯಾಕಲ್ ಆನಿದೆ. ರಾಮನಗರ ತಂಡ ನೋಡ್ಬೇಕು ಹಿಡಿತಾರ ಅಂತ. ಎಸ್, ಒಂದು ಅಂಕವನ್ನ ಮಾತ್ರ ಪಡ್ಕೊಂಡಿದ್ದಾರೆ ಉತ್ತರ ಕನ್ನಡ ಜಿಲ್ಲೆ.
ಮತ್ತೊಂದು ಅಂಕ
ಉತ್ತಮವಾದಂತಹ ರೈಡಿಂಗ್ ಅನ್ನ ಮೂಲಕ ಪದೇ ಪದೇ ತಂಡಕ್ಕೆ ಆಸರೆ ಆಗ್ತಾ ಇದ್ದಾರೆ. ಬ್ಯಾಕ್ ಹೋಲ್ಡ್ ಬಂದಿದೆ. ಉತ್ತಮವಾದಂತಹ ಬ್ಯಾಕ್ ಹೋಲ್ಡ್ ನ ಮೂಲಕ ರೈಡರ್ ಸ್ಥಗಿತಗೊಳಿಸಿದಂತಹ ಉತ್ತರ ಕನ್ನಡ ಜಿಲ್ಲೆ ಇದರ ಮೂಲಕ ಮತ್ತೊಂದು ಅಂಕವನ್ನ ತಮ್ಮದಾಗಿಸಿಕೊಂಡಿದೆ. ಕೀರ್ತಿ ದೊಡ್ಡದಾದ್ರು ಮೂರ್ತಿ ಚಿಕ್ಕದು. ಸುಲಭವಾಗಿ ಅಂಕವನ್ನ ಕೊಟ್ಟಿದ್ದಾರೆ. ಲೋನವನ್ನ ಕ್ಲಿಯರ್ ಮಾಡೋದ್ರ ಮೂಲಕ ಇದ್ದಾರೆ. ಇದರೊಂದಿಗೆ ಅಂಕ 3ಕ್ಕೆ ಸಾಗಿದೆ. 3-11 ಅಂಕಣ 1ರಲ್ಲಿ. ಉತ್ತಮ
ವಿಜಯಪುರ ತಂಡ 7-4ರಲ್ಲಿ ಮುನ್ನಡೆಯನ್ನ ಸಾಧಿಸ್ತಾ ಇದೆ. ಸೂಪರ್ ಟ್ಯಾಕಲ್ ಆನ್ ಇದೆ. ವಿಜಯಪುರ ತಂಡದ ಆಟಗಾರ್ತಿಯಿಂದ ಮತ್ತೊಂದು ರೇಡ್.
ಉತ್ತಮವಾದಂತಹ ಟ್ಯಾಕಲ್ ಬಂದಿದೆ ಉತ್ತರ ಕನ್ನಡ ಜಿಲ್ಲೆಯ ಕ್ರೀಡಾಪಟುಗಳಿಂದ. ಇದರೊಂದಿಗೆ ಮತ್ತೊಂದು ಅಂಕವನ್ನ ತಮ್ಮದಾಗಿಸಿಕೊಂಡಿದ್ದಾರೆ. ಅದೇ ರೀತಿಯಲ್ಲಿ ಅಂಕಣ 2ರಲ್ಲೂ ಸಹ.
ಉತ್ತಮವಾದಂತಹ ಹಿಡಿತ, ಮತ್ತೊಂದು ಅಂಕ ವಿಜಯಪುರ ತಂಡಕ್ಕೆ. 8-4, ಫೇವರ್ ಆಫ್ ವಿಜಯಪುರ.
ಮತ್ತೊಮ್ಮೆ ನಿಮ್ಮ ಮುಂದೆ ಅತಿ ಬಾರಿ ಹೆಚ್ಚು ಬಾರಿ ರೈಡಿಂಗ್ ನಲ್ಲಿ ಸಕ್ಸಸ್ ಅನ್ನ ಕಂಡಂತಹ ಕ್ರೀಡಾಪಟು ಮತ್ತೊಮ್ಮೆ ರೈಡಿಂಗ್ ನಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ನೋಡೋಣ, ಈ ಬಾರಿಯೂ ಸಹ ಅಂಕದೊಂದಿಗೆ ತಂಡಕ್ಕೆ ಆಸರೆ ಆಗ್ತಾರ ಅಂತ ಅಥವಾ ಯಾವುದೇ ಅಂಕವಿಲ್ಲದೆ ಇದ್ದಾರೆ ಅಥವಾ ಯಾವುದೇ ಬಾರಿ ಯಾವುದೇ
ಸೋಲೋ ಟ್ಯಾಕಲ್ ಯತ್ನ ಮಾಡಿದರು, ಆದರೆ ವಿಫಲ.